ನಮಸ್ಕಾರ. ನಾವು ಕೆಲವೊಂದು ಸಾರಿ ನಿರಾಶೆಗೊಳಗಾಗ್ತೀವಿ, ಬೇಸರ ಮಾಡ್ಕೊಂಡ್ಬಿಡ್ತೀವಿ, ಅಸಮಾಧಾನ ಮಾಡ್ಕೊಂಡ್ಬಿಡ್ತೀವಿ. ಈ ನಮ್ಮ ಬೇಸರಕ್ಕೆ, ಅಸಮಾಧಾನಕ್ಕೆ, ನಿರಾಶೆಗೆ ಮುಖ್ಯವಾದ ಕಾರಣ ಅಂದ್ರೆ ಜನರಾಗಿರ್ತಾರ, ಪರಿಸ್ಥಿತಿಯರೇ ಆಗಿರ್ತದೆ. ಪರಿಸ್ಥಿತಿ ಮತ್ತು ಜನರು ಇಂದ ನಾವು ನಿರಾಶೆ ಆಗೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರ ನಮ್ಮ ಪ್ರತಿಕ್ರಿಯೆ ಇಲ್ಲದೆ ಅವೆರಡೂ ವಿಚಾರಗಳೇನದಾವ ಬಹಳ ದುರ್ಬಲ. ಜನರನ್ನಾಗ್ಬೋದು, ಪರಿಸ್ಥಿತಿಗಳನ್ನ ಆಗ್ಬೋದು. ನಮ್ಮ ಪ್ರತಿಕ್ರಿಯೆಯಿಂದಲೇ ಅವ್ರಿಗೆ ಬಲ ಸಿಗ್ತದ, ಆ ಪರಿಸ್ಥಿತಿಗೊಂದು ಬಲ ಸಿಗ್ತದ. ಆ ಕಾರಣಕ್ಕಾಗಿ ಆ ಪರಿಸ್ಥಿತಿ ಮತ್ತು ಜನರಿಂದ ನಾವು ನಿರಾಶೆ ದುಃಖಕ್ಕಿಂತಲೂ ಅಲ್ಲಿ ಪ್ರತಿಕ್ರಿಯೆ ನೀಡುವುದ್ರ ಬಗ್ಗೆ ನಮ್ಮ ಗಮನ ಇರಬೇಕು. ಮುಖ್ಯವಾಗಿ ನಮ್ಮ ಗಮನ ಇರಬೇಕಾಗಿತ್ತು, ಯಾವುದೇ ವ್ಯಕ್ತಿ ನಮ್ಗೆ ಏನಾರ ಅಂದ್ರ ಅಲ್ಲಿ ನಾವು ಪ್ರತಿಕ್ರಿಯೆ ನೀಡ್ದೇವ, ಬೆಳಿತದ ಜಗ. ಪ್ರತಿಕ್ರಿಯೆ ನೀಡದೇ ಇದ್ದಾಗ ಒಂದಿಷ್ಟು ಅಲಕ್ಷಿಸ್ಬೇಕು, ನೆಗ್ಲೆಕ್ಟ್ ಮಾಡಬೇಕು. ಪ್ರತಿಕ್ರಿಯೆ ಅಂದ್ರೆ ಒಂದಿಷ್ಟು ನಿರ್ಲಕ್ಷ್ಯ, ಅದ್ರ ಕಡೆಗೆ ನಮ್ ಗಮನನೇ ಬೇಕಾಗಿಲ್ಲ. ಗಮನ ಕೊಟ್ಟಷ್ಟು ಅವ್ರಿಗೆ ಶಕ್ತಿ ಸಿಕ್ತು, ಪ್ರತಿಕ್ರಿಯೆ ನೀಡಿದಷ್ಟು ಶಕ್ತಿ ಹೆಚ್ಚಿಗೆ ಆಗ್ತದೆ, ಅದು ಬೆಳ್ಕೊಂತ ಹೋಗ್ತದೆ. ಅದಕ್ಕಾಗಿ ಯಾವುದೇ ವ್ಯಕ್ತಿಯಿಂದ ನಮಗೆ ಬೇಸರ, ದುಃಖ, ಅಸಮಾಧಾನಗಳು ಉಂಟಾಗ್ತಾ ಇದ್ವು ಅಂದ್ರ ಅಂತ ವ್ಯಕ್ತಿಯನ್ನ ನಾವು ನಿರ್ಲಕ್ಷಿಸ್ಬೇಕು, ಪ್ರತಿಕ್ರಿಯೆ ನೀಡೋದು ಬೇಕಾಗಿಲ್ಲ ಅಲ್ಲಿ. ಮತ್ತು ಜೀವನದಲ್ಲಿ ಕೆಲವೊಂದು ಪರಿಸ್ಥಿತಿಗಳು ಬಂದ್ಬಿಡ್ತಾವ. ಆ ಪರಿಸ್ಥಿತಿಗಳಿಂದ ನಮ್ಮ ದುಃಖ, ಹತಾಶೆ, ನೋವು, ಅಸಮಾಧಾನಗಳು, ಬೇಸರಗಳು ಎಲ್ಲ ಆಗ್ತಾವ. ಹೆಂಗ್ ಬಂದಿರ್ತದಂದ್ರ ಪರಿಸ್ಥಿತಿ, ಎಲ್ಲರೂ ನಮ್ಮಿಂದ ದೂರ ಇರ್ತಾರ, ಎಲ್ಲಿ ಮುಟ್ಟಿದ್ದೆಲ್ಲ ಮಣ್ಣಾಗಕತ್ತಿರ್ತದ, ಚಿನ್ನ ಇಲ್ಲ ಮಣ್ಣಾಗಕತ್ತಿರ್ತದ, ಎಲ್ಲ ಕಡೆ ಸೋಲ್ತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ನಾವು ಸ್ವಲ್ಪ ನಿರ್ಲಿಪ್ತರಾಗೋದನ್ನು ಕಲಿಬೇಕು. ನಿರ್ಲಿಪ್ತತೆ ನಮ್ಮ ಮನಸ್ಸಿನಲ್ಲಿ ಬಂತು ಅಂದ್ರ ಅವು ಪ್ರತಿಕ್ರಿಯೆಗಳು ನಿಂತು ಹೋಗ್ತಾವ. ನಾವೇನ್ ಮಾಡ್ತೀವಿ, ಆ ದುರ್ಬಲ ಮನಸ್ಥಿತಿದೊಳಗೆ ಏನೇನೋ ನಿರ್ಧಾರ ತಗೊಂಡ್ಬಿಡ್ತೀವಿ, ಮತ್ತೆ ಸೋಲಕ್ ಶುರು ಆಗ್ತದ. ಮನಸ್ಸು ದುರ್ಬಲ ಆಗಿರ್ತದ. ಯಾವಾಗ ಪರಿಸ್ಥಿತಿಗಳು ಕೆಟ್ಟ ಕುಂತದ್ದು ಅನ್ಸೊತ್ತು, ನಮ್ಮ ಜೀವನದ ಪರಿಸ್ಥಿತಿನೇ ಕೆಟ್ಟಿರ್ತದ. ಆ ಸಂದರ್ಭದಲ್ಲಿ ಮನಸ್ಸು ಬಹಳ ದುರ್ಬಲ ಆಗಿರ್ತದ. ದುರ್ಬಲ ಆದಂತ ಸಂದರ್ಭದಲ್ಲಿ ನಮ್ಮ ನಿರ್ಧಾರಗಳು ಸರಿ ಇರಲ್ಲ. ಅವ್ರ ಇವ್ರ ಮಾತು ಕೇಳ್ಕೊಂಡ್ಬಿಡ್ತೀವಿ, ಅವ್ರು ಹೇಳ್ದಂಗೂ ಮಾಡಿ ನೋಡ್ತೀವಿ, ಇವ್ರು ಹೇಳ್ದಂಗೆ ಮಾಡಿ ನೋಡ್ತೀವಿ, ಅವ್ರು ಹೇಳ್ದಂಗೆ ಮಾಡಿ ನೋಡ್ತೀವಿ. ಅವ್ರವ್ರ ತಕ್ಕಂಗೆ ಅವ್ರವ್ರು ಹೇಳಿರ್ತಾರೆ, ನಮ್ಮ ಜೀವನ ತಕ್ಕಂಗೆ ಆಗಲ್ಲ ಅಲ್ಲಿ.
ನಮ್ಮ ಜೀವನ ತಕ್ಕಂಗೆ ನಾವೇ ವಿಚಾರ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇದು ನಮ್ಮ ಜೀವನ ಅಂತ, ನಮ್ಮ ಪರಿಸ್ಥಿತಿಗಳವ, ಅದರ ಸಂಪೂರ್ಣ ಪರಿಚಯ ನಮ್ದ. ಏನು ಪರಿಸ್ಥಿತಿ ಅದ ಅದರ ಸಂಪೂರ್ಣ ಪರಿಚಯ ನಮ್ದ. ನಾವು ಎಷ್ಟು ಹೇಳ್ತೀವಿ ಅಷ್ಟೇ ಪರಿಚಯ ಆಗಿರ್ತದೆ ಬೇರೆಯವ್ರಿಗೆ. ನಮ್ಮ ಪರಿಸ್ಥಿತಿಯ ಪರಿಚಯವನ್ನು ನಾವು ಇತರನಿಗೆ ಎಷ್ಟು ಹೇಳ್ತೀವಲ್ಲ, ಅದರ ಅರ್ಧ ಗೊತ್ತಾಗಿರ್ತದೆ. ಯಾಕಂದ್ರೆ ನಾವು ಹೇಳಿದಷ್ಟು ಅವ್ರು ಅರ್ಥ ಮಾಡ್ಕೊಂಡಿರಲ್ಲ, ಕೇಳಿಸ್ಕೊಂಡಿರಲ್ಲ, ಕೇಳಿಸ್ಕೊಂಡ್ರು ಅರ್ಥ ಮಾಡ್ಕೊಂಡಿರಲ್ಲ. ಹಾಗಾಗಿ ಅವ್ರಲಿಂದ ಬರ್ತಕ್ಕಂಥ ಸಲಹೆ ಸೂಚನೆಗಳು ಕೂಡ ಅರ್ಧಂಬರ್ಧನೇ ಆಗಿರ್ತಾವ. ಕೆಲವೊಂದು ಸಂದರ್ಭದಾಗ ನಾವು ಹಿರಿಯರ ಸಲಹೆ ಸೂಚನೆ ಕೇಳಬೇಕಾಗ್ತದೆ, ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಾಗ್ತದೆ. ಯಾಕಂದ್ರೆ ಅವ್ರು ನಮ್ಮನ್ನ ಗಮನಿಸ್ತಿರ್ತಾರೆ. ನಾವು ಹೇಳ್ತಾ ಇದ್ರು ಕೂಡ ಅವರು ನಮ್ಮ ಪರಿಸ್ಥಿತಿಗಳನ್ನ ನಮ್ಗಿಂತಲೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಅಂತ ಸಂದರ್ಭದಲ್ಲಿ ಆ ವ್ಯಕ್ತಿಗಳ ಮಾತನ್ನ ನಾವು ಕೇಳಬೇಕಾಗ್ತದೆ. ನಾವು ದುಡುಕಿ ನಿರ್ಧಾರ ತಗೊಂಡ್ಬಿಡ್ತೀವಿ. ದುರ್ಬಲ ಮನಸ್ಸಿನಿಂದ ನಿರ್ಧಾರಗಳನ್ನು ತಗೊಂಡಷ್ಟು ಹಾನಿ ನಮ್ದು. ಸಬಲವಾದ ಗಟ್ಟಿಯಾದ ಮನಸ್ಸಿನಿಂದ ಏನ್ ತೊಂತೀವಲ್ಲ, ಅದು ನಮ್ಗೆ ಲಾಭಕಾರಿಯಾಗಿರ್ತದೆ. ಈ ದುರ್ಬಲ ಮನಸ್ಥಿತಿ ನಮ್ಗೆ ಯಾವಾಗ ಇದ್ದಾಗ ನಾವು ನಿರ್ಲಿಪ್ತರಾಗ್ಬೇಕು. ಆ ಸಂದರ್ಭದಲ್ಲಿ ಯಾವುದೇ ನಿರ್ಧಾರಗಳನ್ನ ನಾವು ತಗೋಬಾರ್ದು. ಆ ಸಂದರ್ಭದಾಗ ನಮ್ದು ಹೆಂಗಂದ್ರ, ಚಂಡಮಾರುತ ಎದ್ದಾಗ ಸಾಗರದಲ್ಲಿ ದೋಣಿ ಪರಿಸ್ಥಿತಿ ಆಗಿರ್ತದೆ, ಹಂಗಿರ್ತದೆ ಮನಸ್ಸು. ಪೂರ್ತಿ ಹೊಯ್ದಾಟ ಇರ್ತದೆ, ಒಂದು ಸ್ಥಿರತೆ ಇರಲ್ಲ ಮನಸ್ಸಿನಲ್ಲಿ. ಅಂತ ಮನಸ್ಸಿನಿಂದ ನಾವು ಏನಾದ್ರೂ ಆ ಪರಿಸ್ಥಿತಿಗಳಿಗೆ ಪ್ರತಿಕ್ರಿಯೆ ನೀಡಿದ್ರೆ ಅಲ್ಲಿ ಸೋತ್ ಬಿಡ್ತೀವಿ. ಹಂಗಾಗಿ ಒಂದು ಸೋಲಿನ ಹತ್ರ ಇನ್ನೊಂದು ಸೋಲು, ಇನ್ನೊಂದು ಸೋಲಿನಂತ ಮತ್ತಷ್ಟು ಗಾಬರಿ ಆಗ್ತೀವಿ, ಮತ್ತಷ್ಟು ಮ್ಯಾಗೆಲ್ಲ ತೋರ್ಸ್ಕೊತಿರ್ತೀವಿ, ಧೈರ್ಯ ಒಳಗೊಳಗ ಕಳ್ಕೊಂಡಿರ್ತೀವಿ, ಸ್ಥಿರತೆನೇ ಕಳ್ಕೊಂಡಿರ್ತೀವಿ, ಧೈರ್ಯ ಕಳ್ಕೊಂಡಿರ್ತೀವಿ, ಮ್ಯಾಗ ಹತ್ತಿರ ಮೂಲಕ ತೋರಿಸ್ತಿರ್ತೀವಿ. ಅಂತ ಸಂದರ್ಭಗಳಲ್ಲಿ ನಾವು ಒಂದಿಷ್ಟು ತಟಸ್ಥವಾಗಿರ್ಬೇಕು, ನಿರ್ಲಿಪ್ತರಾಗಿರ್ಬೇಕು. ಮತ್ತ ಸ್ವಲ್ಪ ಆ ಪರಿಸ್ಥಿತಿಯಿಂದ ಹೊರಬಂದು ವಿಚಾರಿಸ್ಬೇಕು. ಆ ಹೊರಬಂದು ವಿಚಾರ ಮಾಡುವುದೇನಿದೆಯಲ್ಲ, ಅದು ಬರ್ಬೇಕಂದ್ರೆ ಮೊದಲು ನಾವು ತಟಸ್ಥರಾಗಿ ನಿರ್ಲಿಪ್ತರಾದಾಗ ಮಾತ್ರ ಬರಕ್ ಸಾಧ್ಯ ಅದ, ಇಲ್ಲ ಇಲ್ಲ. ಆ ಪರಿಸ್ಥಿತಿಯಿಂದ ಹೊರಬಂದು ವಿಚಾರಿಸಿದಾಗ ನಮ್ಗೆ ಸರಿಯಾದ ನಿರ್ಧಾರ ತಗೋಕ್ ಸಾಧ್ಯ ಆಗ್ತದೆ, ಇಲ್ಲಂದ್ರೆ ಇಲ್ಲ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳೇ ಆಗ್ಬೋದು, ಪರಿಸ್ಥಿತಿಗಳೇ ಆಗ್ಬೋದು, ಅವರ ಬೆಳಗ್ಗೆ ನಾವು ಪ್ರತಿಕ್ರಿಯೆ ನೀಡ್ಲಿಲ್ಲ ಅಂದ್ರೆ ಅವ್ರ ಶಕ್ತಿನೇ ಇಲ್ಲ ಅಂತ ಅರ್ಥ. ಅವ್ರು ನಮ್ಮ ಜೀವನದಾಗ ಅಸ್ತಿತ್ವನೇ ಇಲ್ಲ ಅಂತಾನೆ ಅರ್ಥ. ಅವ್ರಲಿಂದ ನಮ್ಮ ಜೀವನದ ಮೇಲೆ ಏನೂ ಪರಿಣಾಮ ಆಗಲ್ಲ ಅಂತ ಅರ್ಥ. ನಮ್ಮ ಪ್ರತಿಕ್ರಿಯೆಯಿಂದಲೇ ನಮ್ಮ ಜೀವನದ ಮೇಲೆ ಪರಿಣಾಮ ಆಗುತ್ತ.
ಆ ಕಾರಣಕ್ಕಾಗಿ ಯಾವುದೇ ಪರಿಸ್ಥಿತಿಯಲ್ಲಿ, ಯಾವುದೇ ವ್ಯಕ್ತಿಯಲ್ಲಿ ನಮ್ಗೆ ಬೇಸರ ಆಗ್ತಿತ್ತು, ಆ ಪರಿಸ್ಥಿತಿಯಿಂದ, ಆ ವ್ಯಕ್ತಿಯಿಂದ ನೋವಾಗ್ತಿತ್ತು, ನಮ್ಗೆ ನಿರಾಶೆ ಆಗ್ತಿತ್ತು ಅಂತಂದ್ರ ಅಲ್ಲಿ ನಾವು ನಿರ್ಲಿಪ್ತರಾಗಿರ್ಬೇಕು, ನಿರ್ಲಕ್ಷಿಸ್ಬೇಕು, ತಟಸ್ಥವಾಗಿರ್ಬೇಕು. ಪ್ರತಿಕ್ರಿಯೆಗಳು ಬೇಕಾಗಿಲ್ಲ. ಪ್ರತಿಕ್ರಿಯೆಗಳು ಇರ್ಲಿಲ್ಲ ಅಂದ್ರ ನಮ್ಮ ಜೀವನದ ಅವರೇ ಸರ್ಕೊಂಡು ಹೋಗ್ಬಿಡ್ತಾರ. ನೋಡ್ತಾರ ನೋಡ್ತಾರ, ಕೆಣಕ್ತಾರ ಕೆಣಕ್ತಾರ, ಆಮೇಲೆ ಸರ್ದು ಹೋಗ್ಬಿಡ್ತಾರ. ಪರಿಸ್ಥಿತಿ ನಂಗೆ ನೋಡ್ತದ ನೋಡ್ತದ, ಕೆಣಕ್ತದ ಕೆಣಕ್ತದ, ಆಮೇಲೆ ತಾನೇ ಸರ್ದು ಹೋಗ್ಬಿಡ್ತದ. ಅದನ್ನು ನಾವು ಕಲಿಯಬೇಕು. ತಕ್ಷಣಕ್ಕೆ ಕ್ರಿಯೆಗೆ ಪ್ರತಿಕ್ರಿಯೆ ನೀಡುವುದನ್ನು ನಾವು ಕಲ್ತೀವಿ. ಅಲ್ಲಿ ಸ್ವಲ್ಪ ತಟಸ್ಥವಾಗಿರೋದು, ಸ್ವಲ್ಪ ನಿಲ್ಲುವುದನ್ನು ನಾವು ಕಲಿಬೇಕಾಗಿ. ಬಾಲ್ಯಕಾಲದಿಂದ ಪ್ರತಿಯೊಂದಕ್ಕೂ ಕ್ರಿಯೆಗೆ ಪ್ರತಿಕ್ರಿಯೆ ಹಂಗೆ ಬೆಳೆಸ್ಯಾರ. ಸಮಾಜನೇ ಹೆಂಗಾದ, ಈ ವ್ಯವಸ್ಥೆನೇ ಹೆಂಗಾದ, ಕ್ರಿಯೆ ಪ್ರತಿಕ್ರಿಯೆ ನೀಡಿದ್ರೆ ಬದುಕ್ತೀವಿ ಅಂತೀವಿ. ಅದನ್ನು ಇಲ್ಲ ಇಲ್ಲಿ, ಇದು ಬ್ಯಾರೆನೇ ಅದ. ಪ್ರತಿಕ್ರಿಯಿಸಲಿಲ್ಲ ಅಂದ್ರೂ ಭಾಳ ಚಂದ ಬದುಕ್ತೀವಿ. ಧನ್ಯವಾದಗಳು.